ಒಂದು ಫಲಿತಾಂಶವನ್ನು ನಮ್ಮದೇ ವಿಭಾಗದ ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ಬಂದಿದೆ.
ಕಾಲೇಜಿನ ಮೂರು ಧ್ಯೇಯ ಉದ್ದೇಶಗಳನ್ನ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ನೀಡುತ್ತಾ ಬಂದಿದ್ದೀವಿ.
ಒಟ್ಟಾರೆಯಾಗಿ 92%ನ್ನು ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನಮಗೆ ಸ್ಪೆಷಲ್ ಕ್ಲಾಸ್ ಅಂತ ತಗೊತಾ ಇದ್ರು, ಎಕ್ಸ್ಟ್ರಾ ಕ್ಲಾಸು.
ಪರ್ಸೆಂಟೇಜ್ ಬಂದು 91.33. ಸಿಂಗಲ್ ಪೇರೆಂಟು. ಈ ಕಾಲೇಜಲ್ಲಿ ತುಂಬ ಎಜುಕೇಷನ್ ಚೆನ್ನಾಗಿದೆ ಅಂತ.
ಇಷ್ಟು ತೆಗ್ದಿದ್ದೀರಿ ಅಂದರೆ ಅದಕ್ಕೆಲ್ಲ ಟೀಚರ್ಸ್ಗೆ ಹೋಗಬೇಕು ಕ್ರೆಡಿಟು.
ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ಮಟ್ಟದ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೂಡ ಕೊಟ್ಟಿದೆ.
ಕಾವೇರಿ ಕಾಲೇಜಲ್ಲಿರೋ ಲೆಕ್ಚರ್ಸ್ಗೆ ಎಲ್ಲರಿಗೂ ನಮ್ಮಿಂದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ವಿದ್ಯಾರ್ಥಿ ಜೀವನದಲ್ಲಿ ದ್ವಿತೀಯ PUC ಎನ್ನುವುದು ಅತ್ಯಂತ ಪ್ರಮುಖವಾದಂತಹ ಘಟ್ಟ. ಈ ಒಂದು ಹಂತದಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಶ್ರಮ ವಹಿಸಿ ಯಾವ ರೀತಿ ಕಠಿಣವಾದಂತಹ ವಿದ್ಯಾಭ್ಯಾಸವನ್ನು ನಡೆಸಿದಂತಹ ಸಂದರ್ಭದಲ್ಲಿ ಅವರ ಭವಿಷ್ಯವನ್ನು ರೂಪಿಸುತ್ತೆ ಎನ್ನುವಂಥದ್ದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರ. ಈ ಒಂದು ನಿಟ್ಟಿನಲ್ಲಿ ದ್ವಿತೀಯ PUC ಈ ಬಾರಿ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆದುಕೊಂಡಿದೆ. ರಾಜ್ಯದಲ್ಲಿ 81% ಫಲಿತಾಂಶ ಬಂದಿದೆ. ಅಂತೆಯೇ ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿರುವಂತಹ ಸುಮಾರು 33 ವರ್ಷಗಳ ಶಿಕ್ಷಣ ಸಂಸ್ಥೆಯಾಗಿರುವಂತಹ ಕಾವೇರಿ ಎಜುಕೇಷನ್ ಸೊಸೈಟಿಯ ಆನೇಕಲ್ ಪಬ್ಲಿಕ್ ಸ್ಕೂಲ್ ಅಥವಾ APS ಅಂತಲೇ ಖ್ಯಾತಿ ಗಳಿಸಿರುವಂತಹ ಈ ಒಂದು ಸಮೂಹ ವಿದ್ಯಾಸಂಸ್ಥೆಗಳು ಪ್ರಾಥಮಿಕ ಶಿಕ್ಷಣದ ಹಿಡಿದು ಸ್ನಾತಕೋತ್ತರ ಶಿಕ್ಷಣದವರೆಗೂ ಎಲ್ಲ ರೀತಿಯಾದಂಥ ಶಿಕ್ಷಣವನ್ನು ಒದಗಿಸ್ತಾ ಇದೆ. ಈ ಬಾರಿ ಉತ್ತಮವಾದಂತಹ ಫಲಿತಾಂಶವನ್ನು ಕೂಡ ಪಡೆದುಕೊಂಡಿದೆ. ಉಪೇಂದ್ರ ರವರು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸುಲಭವಾದಂತಹ ಶಿಕ್ಷಣ ಸಿಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಶಾಲೆಯನ್ನು ಆರಂಭಿಸಿದರು. ಈ ಒಂದು ಶಿಕ್ಷಣ ಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಎಲ್ಲ ಬಡವರ ಪಾಲಿಗೆ ಇದೊಂದು ಸಂಜೀವಿನಿಯಾಗಿದೆ, ಎಲ್ಲ ಬಡವರ ಪಾಲಿಗೆ ನೆರವಾಗಿದೆ ಅಂದರೆ ತಪ್ಪಾಗಲಾರದು. ದ್ವಿತೀಯ PUCಯ ಫಲಿತಾಂಶ ಬಂದ ನಂತರ ಎಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿದರು. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ವಿದ್ಯಾರ್ಥಿಗಳು ಹಾಗೆಯೇ ಈ ಒಂದು ಶಾಲೆಯ ಮುಖ್ಯಸ್ಥರುಗಳಾದಂಥ ಡಾಕ್ಟರ್ ರವಿ, ರಾಧಾಮಣಿ ಹಾಗೆ ಇನ್ನಿತರರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
1982ನೇ ಇಸ್ವಿನಲ್ಲಿ ಪ್ರಾರಂಭವಾಗಿ ಇದುವರೆಗೂ ಸುಮಾರು 12-14 ವರ್ಷಗಳಿಂದ ಸತತವಾಗಿ ವಿದ್ಯಾಭ್ಯಾಸವನ್ನು ಸದರಿ ಆನೇಕಲ್ ತಾಲೂಕು ಪಟ್ಟಣದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೀಡುತ್ತಾ ಬಂದಿದೆ. ಅದರಲ್ಲೂ ವಿಶೇಷವಾಗಿ 2024 ಮಾರ್ಚ್ ಈ ತಿಂಗಳಿನಲ್ಲಿ ನಡೆದಂತಹ ದ್ವಿತೀಯ PUC ವಿದ್ಯಾರ್ಥಿಗಳ ಫಲಿತಾಂಶವನ್ನು ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಹೀಗಾಗಿ ನಮ್ಮ ಕಾಲೇಜಿನಲ್ಲಿ ಸುಮಾರು ವಿದ್ಯಾರ್ಥಿಗಳು ಈ ವರ್ಷ ಪರೀಕ್ಷೆಯನ್ನು ಬರೆದು ಕಲಾ ವಿಭಾಗದಲ್ಲಿ 92% ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ 92% ಮತ್ತು ವಿಜ್ಞಾನ ವಿಭಾಗದಲ್ಲಿ 82% ಫಲಿತಾಂಶವನ್ನು ಪಡೆದು ಒಟ್ಟಾರೆಯಾಗಿ 92% ಫಲಿತಾಂಶವನ್ನು ಪಡೆದಿರುವುದು ನಮಗೆ ಹೆಮ್ಮೆಯ ಸಂಗತಿಯಾಗುತ್ತದೆ. ವಿಶೇಷ ಏನಪ್ಪ ಅಂದರೆ, ಈ ಕಾಲೇಜಿನಲ್ಲಿ ನಾವು ಮೊದಲನೇದಾಗಿ ಕಾಲೇಜಿನ ಮೂರು ಧ್ಯೇಯ ಉದ್ದೇಶಗಳನ್ನ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ನೀಡುತ್ತಾ ಬಂದಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಕಮಿಟ್ಮೆಂಟ್, ಡೆಡಿಕೇಶನ್ ಮತ್ತು ಸಿನ್ಸಿಯರಿಟಿ ಅಂತಕ್ಕಂಥ ಮೂರು ಧ್ಯೇಯ ಉದ್ದೇಶಗಳನ್ನ ನಾವು ಇಟ್ಕೊಂಡಿದ್ದೀವಿ. ಅಷ್ಟು ಸಾಲದು, ಜೊತೆಗೆ ವಿದ್ಯಾಭ್ಯಾಸದ ಜೊತೆಯಲ್ಲಿ ನಾವು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮತ್ತು ಕ್ರೀಡಾ ಚಟುವಟಿಕೆಗಳಲ್ಲಿ, ಇನ್ನಿತರ ಬೇರೆ ಬೇರೆ ರೀತಿಯ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳ ತಮ್ಮ ಒಂದು ಪ್ರತಿಭೆಗಳನ್ನು ಅನಾವರಣಗೊಳಿಸುವ ಕಾರ್ಯಪ್ರವೃತ್ತಿಯನ್ನು ನಾವಿಲ್ಲಿ ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗದಿಂದ, ಅಂದರೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು, ಅದರಲ್ಲೂ ಸಂಜೆ ಹೊತ್ತು ವಿಶೇಷ ತರಗತಿಗಳನ್ನು ಅವ್ರಿಗಾಗಿ ಆಯೋಜನೆ ಮಾಡಿ ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ಪ್ರಯತ್ನಗಳನ್ನು ನಮ್ಮ ಟೀಮ್ ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಏನಪ್ಪ ಅಂದರೆ, ಈಗ ಉದಾಹರಣೆಗೆ SLCನಲ್ಲಿ ಒಬ್ಬ ವಿದ್ಯಾರ್ಥಿ 50ರಿಂದ 60% ಫಲಿತಾಂಶವನ್ನು ತೆಗೆದುಕೊಂಡ್ರೆ, ನಮ್ಮ ದ್ವಿತೀಯ PUCನಲ್ಲಿ 10ರಿಂದ 20% ಹೆಚ್ಚಿಕೊಳ್ಳುವಂತಹ ಗುರಿಯನ್ನು ಹೊಂದಿದ್ದಾರೆ. ಈಗ 50%, 60% ಅಂದರೆ ಇಲ್ಲಿ 70ರಿಂದ 80% ಅವ್ರು ಮಾಡಲೇಬೇಕಾಗುತ್ತದೆ. ಈ ರೀತಿಯಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸದ ಒಂದು ಸವಲತ್ತುಗಳನ್ನು ನಾವು ದೊರಕಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದೀವಿ. ಹಾಗಾಗಿ ಎಲ್ರಿಗೂ ಮತ್ತೊಮ್ಮೆ ನನ್ನ
ಒಂದು ಫಲಿತಾಂಶವನ್ನು ನಮ್ಮದೇ ವಿಭಾಗದ ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ಬಂದಿದೆ. ಒಟ್ಟಾರೆಯಾಗಿ 92%ನ್ನು ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮದು ಪದವಿ ಪೂರ್ವ, ಪದವಿ ಮತ್ತು ಸ್ನಾತಕೋತ್ತರ ಕೇಂದ್ರವನ್ನು ನಾವು ಈ ಒಂದು ವರ್ಷದಿಂದ ನಾವು ಮಾಡ್ಕೊಂಡಿದ್ದೀವಿ. ಈ ಸಾಲಿನಿಂದ ನಮ್ಮಲ್ಲಿ BA, BCom, BBA, BSc ಮತ್ತು BCA ಇವುಗಳು ಪದವಿ ವಿಭಾಗದಲ್ಲಿ ಮತ್ತು ಸ್ನಾತಕೋತ್ತರ ವಿಭಾಗದಲ್ಲಿ MCom ಸಹ ನಮ್ಮ ಈ ಸಂಸ್ಥೆಯಲ್ಲಿ ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಪೋಷಕರೇ, ಇವತ್ತಿನ ದಿನದಲ್ಲಿ ಏನಾಗಿದೆ ಅಂದರೆ, ಪ್ರತಿಯೊಂದು ಮನೆಯಲ್ಲೂ ಶಿಕ್ಷಣವನ್ನು ತಗೊಳ್ತಾ ಇರುವಂತಹ ಮಕ್ಕಳು ಹೆಚ್ಚಾಗ್ತಾ ಇದ್ದಾರೆ. ಆದರೆ ಉದ್ಯೋಗಗಳಂತ ಬಂದಾಗ ಪ್ರತಿಯೊಬ್ಬರು ಸಹ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗ್ತಿದ್ದೀವಿ. ಉದ್ಯೋಗಗಳನ್ನು ನಾವು ತಗೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆದ್ದರಿಂದ ಈ ನಿಟ್ಟಲ್ಲಿ ನಮ್ಮ ಸಂಸ್ಥೆಯಲ್ಲಿ ನಾವು ಬಹುಮುಖ್ಯವಾಗಿ ತುಂಬ ಕಂಪನಿಗಳ ಜೊತೆ ನಾವು ಟೈಅಪ್ಪನ್ನು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಸೆವೆನ್ ಸೆನ್ಸ್ ಅನ್ನುವಂತಹ ಒಂದು ಇನ್ಸ್ಟಿಟ್ಯೂಷನ್, ಅವರು ನಮ್ಮಲ್ಲಿ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುವಂತಹ ಒಂದು ವಿಚಾರ. ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಅನೇಕ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮತ್ತು ಕಲಾ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ ನಾಲೆಡ್ಜ್ ಮತ್ತು ಬೇಸಿಕ್ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನಾವು 3 ಮಂತ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. 3 ತಿಂಗಳು ಟ್ರೈನಪ್ ಮಾಡ್ತಾರೆ, ಅದಾದ ಮೇಲೆ ಸರ್ಟಿಫಿಕೇಟ್ಗಳನ್ನು ಸಹ ಅವರು ಕೊಡ್ತಾರೆ. ಇದು ಮಕ್ಕಳು ಎಲ್ಲೋ ಒಂದು ಕಡೆ ಉದ್ಯೋಗಗಳನ್ನು ತಗೊಳ್ಳೋದಕ್ಕೆ ತುಂಬ ಅನುಕೂಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇದರ ಜೊತೆಗೆ ಬಹುಮುಖ್ಯವಾಗಿ ಈ ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿ ಯಾರು ಪ್ರವೇಶವನ್ನು ಬಯಸಿ ಬರ್ತಾರೋ ಅವರು ಹೋಗ್ಬೇಕಾದ್ರೆ ಬರೀ ಸರ್ಟಿಫಿಕೇಟನ್ನು ತೊಗೊಂಡು ಹೋಗೋದು ಬೇಡ, ಅವ್ರಿಗೆ ಉದ್ಯೋಗಗಳನ್ನು ಕೊಡಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ನಮ್ಮ ಸಂಸ್ಥಾಪಕರಾದಂತಹ ಶ್ರೀಮತಿ ಸುನೀತಾ ಮೇಡಮ್ರವರ ಒಂದು ಅನುಮತಿಯ ಮೇರೆಗೆ ಸಹಕಾರದಿಂದ IBM ಮತ್ತು IBM international business mission ಅನ್ನುವಂತಹ ಒಂದು ಕಂಪನಿ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಯಾಕೆ ಇದನ್ನು ಮಾಡ್ಕೊಂಡಿದ್ದೀವಿ ಅಂದರೆ, ನೋಡಿ, ದಿವಂಗತ ಉಪೇಂದ್ರ ಸರ್ ಅಂತ ಇವರು ನಮ್ಮ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ತುಂಬ ಉತ್ತಮವಾದಂಥ ಒಂದು ಆಲೋಚನೆಗಳನ್ನು ಇಟ್ಕೊಂಡಿದ್ದರು.
ಹಾಗೆ ವಿದ್ಯಾರ್ಥಿಗಳು ಕೂಡ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು.
ನಮಗೆ ಸ್ಪೆಷಲ್ ಕ್ಲಾಸ್ ಅಂತ ತಗೊತಾ ಇದ್ದರು, ಎಕ್ಸ್ಟ್ರಾ ಕ್ಲಾಸು ಮಾರ್ನಿಂಗು ತಗೊತಾ ಇದ್ದರು, ಆಮೇಲೆ ಸಂಜೆನೂ ತಗೊತಾ ಇದ್ದರು 5:30ವರೆಗೂ. ಮಾರ್ನಿಂಗ್ 8:30ಗೆ ಸ್ಟಾರ್ಟ್ ಆಗ್ತಾಯಿತ್ತು. ಆಮೇಲೆ ಟೀಚರ್ಸು ಅಷ್ಟೇ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಏನಾದರೂ ಡೌಟ್ ಇದ್ದರೆ ಹಂಗೆ ಅವ್ರ ಕೆಲಸ ಏನೇ ಇರಲಿ ನಮ್ಗೆ ಹೇಳ್ಕೊಟ್ಬಿಟ್ಟೆ ಹೋಗ್ತಾಯಿದ್ರು.
ಪರ್ಸೆಂಟೇಜ್ ಬಂದು 91.33. ಸಿಂಗಲ್ ಪೇರೆಂಟು. ಈ ಕಾಲೇಜಲ್ಲಿ ತುಂಬ ಎಜುಕೇಷನ್ ಚೆನ್ನಾಗಿದೆ ಅಂತ ಸೀನಿಯರ್ಸ್ ಹೇಳಿದರು, ಅದಕ್ಕೆ ಬಂದೆ, ಜಾಯ್ನ್ ಆದೆ. ಟೆಂತಲ್ಲಿ 82 ಬಂದಿತ್ತು, ಬಟ್ ಈಗ ಅದಕ್ಕಿಂತ ಜಾಸ್ತಿ ಬಂದಿದೆ, 91 ಪರ್ಸೆಂಟೇಜು. ತುಂಬ ಖುಷಿ ಆಗ್ತಿದೆ. ಕೋಚಿಂಗೆಲ್ಲ ತುಂಬ ಚೆನ್ನಾಗಿದೆ.
ನನ್ನ ಪರ್ಸೆಂಟೇಜ್ ಬಂದು 85. ಟೆಂತಲ್ಲಿ 68 ಇತ್ತು, ಈಗ 85 ಆಗಿದೆ. ಕಾರಣ ಈ ಕಾಲೇಜು ಮತ್ತು ಈ ಕಾಲೇಜಿನ ಎಜುಕೇಷನ್ನು, ಲೆಕ್ಚರರ್ಸೇ ಕಾರಣ. ಇಷ್ಟು ತೆಗ್ದಿದ್ದೀರಿ ಅಂದರೆ ಅದಕ್ಕೆಲ್ಲ ಟೀಚರ್ಸ್ಗೆ ಹೋಗಬೇಕು ಕ್ರೆಡಿಟು. ತುಂಬ ಖುಷಿಯಾಗುತ್ತೆ ನಾವು ಇಷ್ಟು ತೆಗ್ದಿರೋದು. ಕಾಲೇಜ್ ಪ್ರಿನ್ಸಿಪಲ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ತುಂಬಾ ಹೆಲ್ಪ್ ಮಾಡ್ತಾರೆ ನಮಗೆ. ಬೇರೆ ಕಾಲೇಜ್ಗೆ ಹೋಲ್ಸ್ಕೊಂಡ್ರೆ ನಮ್ಮ ಕಾಲೇಜಲ್ಲಿ ತುಂಬ ಕಡಿಮೆ ಇದೆ ಫೀಸು. ಇಲ್ಲಿಗೆ ಬಂದು ಸೇರ್ಕೋಬೋದು ಎಲ್ಲರೂ. ಎಷ್ಟು ಆಗುತ್ತೋ ಅಷ್ಟು ಸಹ ಅವರು ಎನ್ಕರೇಜ್ ಮಾಡ್ತಾರೆ ನಮಗೆ. ಟೀಚರ್ಸು ಅಷ್ಟೇ, ಇಂಗ್ಲೀಷ್ ನಾನು ಪಾಸ್ ಆಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಕಾರಣ ಕವಿತಾ ಮ್ಯಾಮು. ಈ 60 ಬಂದಿದೆ, ನನಗೆ ತುಂಬಾ ಖುಷಿ ಆಗ್ತೈತೆ. ನಾನು ತುಂಬಾ thanks ಹೇಳ್ತೀನಿ ಕವಿತಾ ಮ್ಯಾಮ್ಗೆ. ಈ ಕಾಲೇಜಲ್ಲಿ ಎಜುಕೇಷನು ಅಷ್ಟೇ ತುಂಬಾ ಚೆನ್ನಾಗಿದೆ.
ನಮ್ಮ ಕಾಲೇಜು ಏನೇ ಡೌಟ್ ಇದ್ದರೂ ಹಂಗೆ ಹೇಳ್ಕೊಡ್ತಾರೆ. ಇಂಥ ಕಾಲೇಜ್ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು. ನಾವು APS ಸ್ಕೂಲಿಂದನೇ ಓದಿದ್ದು. ನಮ್ಮ ಮ್ಯಾಮ್ ಹೇಳಿದ್ರು, ಇಲ್ಲಿ ಕಾವೇರಿ ಕಾಲೇಜ್ ಚೆನ್ನಾಗಿದೆ, ಇಲ್ಲೇ ಸೇರಿಕೊಳ್ಳಿ.
ನನ್ನ ಹೆಸರು ಗೌತಮಿ. ನಾನು ಸೆಕೆಂಡ್ PUC HEBA commerce ಮಾಡಿದ್ದೀನಿ. ನನ್ನ ಪರ್ಸೆಂಟೇಜ್ ಬಂದು 86.17.
ನಂದು ಈ ಸತಿ 83% ಬಂದಿದೆ. ನಂದು ಹೈಯೆಸ್ಟ್ ಸಬ್ಜೆಕ್ಟ್ಸಲ್ಲಿ 91 ಪ್ಲಸ್ ಬಿಸ್ನೆಸ್ 90, kannada 91 ಬಂದಿದೆ. ಇಲ್ಲೆಲ್ಲ ಟೀಚರ್ಸು ಒಳ್ಳೆ ಸಪೋರ್ಟ್ ಮಾಡಿ ನಮ್ಗೆ ರಿಸಲ್ಟ್ ಬರೋಕ್ಕೆ ಹೆಲ್ಪ್ ಮಾಡ್ತಾರೆ. ನಮ್ಮಪ್ಪ ಅಗ್ರಿಕಲ್ಚರ್ ಮಾಡ್ತಾರೆ. ನಾನು ಮುಂದೆ ಎಲ್.
ಕಾವೇರಿ ವಿದ್ಯಾಸಂಸ್ಥೆಯ ಸ್ಥಾಪಕರಾಗಿರುವಂಥ ಶ್ರೀಯುತರಾದಂಥ ಉಪೇಂದ್ರ ಸರ್ ಅವರ ಜೊತೆ ನನ್ನ ಒಂದು ಒಡನಾಟ ಕೂಡ ಭಾಳ ಅತ್ಯುತ್ತಮವಾಗಿತ್ತು. ಮತ್ತು ಈ ವಿದ್ಯಾಸಂಸ್ಥೆ ಬಹಳಷ್ಟು ವಿಷಯಗಳಲ್ಲಿ ತನ್ನದೇ ಆದಂಥ ಒಂದು ಗುರಿಯನ್ನು ಹೊಂದಿರುವಂಥ ವಿದ್ಯಾಸಂಸ್ಥೆ ಆಗಿದ್ದು, ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ಮಟ್ಟದ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೂಡ ಕೊಟ್ಟಿದೆ. ಇದರದೇ ಬ್ರ್ಯಾಂಚ್ ಆಗಿರುವಂಥ ಆನೇಕಲ್ ಪಬ್ಲಿಕ್ ಶಾಲೆ, ಕಾವೇರಿ PU ಮತ್ತು ಡಿಗ್ರಿ ಕಾಲೇಜ್ ಹಾಗೂ ಕಾವೇರಿ ನರ್ಸಿಂಗ್ ಕಾಲೇಜ್ ಈ ಒಂದು ಶಾಖೆಗಳನ್ನು ಹೊಂದಿದೆ. ಈ ನಮ್ಮ ವಿದ್ಯಾಸಂಸ್ಥೆಗೆ 43 ವರ್ಷಗಳ ಒಂದು ಇತಿಹಾಸ ಇದೆ. ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಉತ್ತಮವಾದಂಥ ವಾತಾವರಣವಿದ್ದು, ವಿಶಾಲವಾದಂಥ ಸ್ಥಳವನ್ನು ಹೊಂದಿದ್ದು, ಆ ಒಂದು ಕಟ್ಟಡವನ್ನು ಕಟ್ಟಲಾಗಿದೆ. ಈ ವಿದ್ಯಾಸಂಸ್ಥೆಗೆ ಮತ್ತೊಂದು ವಿಶೇಷವಾದಂಥ ಒಂದು ಗುಣ ಏನಪ್ಪ ಅಂದರೆ, ಬಹಳಷ್ಟು ಬಡ ವಿದ್ಯಾರ್ಥಿಗಳು ಇಲ್ಲಿ ಉತ್ತಮವಾದಂಥ ವ್ಯಾಸಂಗವನ್ನು ಪಡೆದು ಒಳ್ಳೊಳ್ಳೆ ಶಾಖೆಗಳಲ್ಲಿ ಕೆಲಸ ಮಾಡ್ತಾ ಇರೋದು ಭಾಳ ಹೆಮ್ಮೆ ತರುವಂಥ ವಿಷಯವಾಗಿದೆ. ಇಲ್ಲಿ ಉಪೇಂದ್ರ ಸರ್ ಅವರು ಪ್ರಪ್ರಥಮ ಬಾರಿಗೆ ಮಹಿಳಾ ಕಾಲೇಜನ್ನು ಸಹ ಇಲ್ಲಿ ಅವರು ಪ್ರಾರಂಭ ಮಾಡಿದ್ರು. ಇವತ್ತು ಆ ಮಹಿಳಾ ಕಾಲೇಜೇ PU ಮತ್ತು ಡಿಗ್ರಿ ಕಾಲೇಜಾಗಿ ಅಭಿವೃದ್ಧಿ ಹೊಂದಿದೆ. ನಾನು ಈ ಕಾಲೇಜ್, ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ನನಗೆ ಬಹಳಷ್ಟು ಹೆಮ್ಮೆ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ವಿದ್ಯಾರ್ಥಿಗಳು ಇಲ್ಲಿ ಈ ವರ್ಷದಲ್ಲಿ
ತುಂಬಾ ಚೆನ್ನಾಗಿದೆ ಸರ್. ಫಸ್ಟು ಹೇಳ್ಬೇಕಂದ್ರೆ ಎನ್ವಿರಾನ್ಮೆಂಟಲ್ ಬಗ್ಗೆ ಹೇಳಬೇಕು. ಪೀಸ್ ಎನ್ವಿರಾನ್ಮೆಂಟಲ್ ಇದೆ. ಸ್ಟಡಿ ಮಾಡೋದಕ್ಕೆ ತುಂಬಾ ನಮ್ಮ ಪ್ರಿನ್ಸಿಪಲ್ ಸಹ ತುಂಬ ಎಂಕರೇಜ್ ಮಾಡಿದ್ದಾರೆ ಸರ್ ಓದೋದಕ್ಕೆ. Special class morning 8 o'clock ತೊಗೊಂಡ್ರೆ ಈವ್ನಿಂಗ್ 6 o'clock ಬಿಡ್ತಿದ್ರು ಸ್ಪೆಷಲ್ ಕ್ಲಾಸು. ಮತ್ತು ಟೀಚರ್ಸು ಅಷ್ಟೇ, ಮತ್ತು ಸ್ಪೆಷಲ್ ಕ್ಲಾಸ್ ತೊಗೊಂಡು ನಮ್ಗೆ ತುಂಬ ಎಲ್ಪ್ ಮಾಡಿದ್ದಾರೆ. ಅವ್ರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಡಿಗ್ರಿ ಪ್ರಿನ್ಸಿಪಲ್ ಸಹ ತುಂಬಾ ಎಲ್ಪ್ ಮಾಡಿದ್ದಾರೆ, ಅವ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ.
ಸರ್, ನಾವು ಹೌಸ್ ವೈಫು, ಮನೇಲೇ ಇದ್ದೀವಿ. ಅವಳನ್ನ IAS ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ರೇವಾ ಯೂನಿವರ್ಸಿಟಿಲಿ ಇಂಜಿನಿಯರ್ಗೆ ಸೇರಿಸ್ತಾ ಇದ್ದೀವಿ. ಅದಾದಮೇಲೆ IAS ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸರ್. ಕಾವೇರಿ ಕಾಲೇಜಲ್ಲಿರೋ ಲೆಕ್ಚರ್ಸ್ಗೆ ಎಲ್ಲರಿಗೂ ನಮ್ಮಿಂದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಹಾಗೆ ವಿದ್ಯಾರ್ಥಿಗಳು ಈ ಒಂದು ದ್ವಿತೀಯ PUCಯಲ್ಲಿ ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ ನಮಗೆ ಇಲ್ಲಿನ ಆಡಳಿತ ಮಂಡಳಿ ಮತ್ತು ಶಿಕ್ಷಕರೇ ಕಾರಣ ಎನ್ನುವುದನ್ನು ವಿವರಿಸಿದರು. ಒಟ್ಟಿನಲ್ಲಿ ಉತ್ತಮವಾದಂಥ ಫಲಿತಾಂಶವನ್ನ ಆನೇಕಲ್ ಪಬ್ಲಿಕ್ ಸ್ಕೂಲ್ ಅಂದರೆ APS ಪದವಿ ಪೂರ್ವ ಕಾಲೇಜಿನಲ್ಲಿ ಬಂದಿದೆ. ಕಾವೇರಿ ಸಮೂಹ ವಿದ್ಯಾಸಂಸ್ಥೆಗಳಲ್ಲಿರುವಂತಹ ಈ ಒಂದು APS ಇನ್ನೂ ಉತ್ತಮವಾದಂತಹ ಫಲಿತಾಂಶಗಳನ್ನು ಮುಂದಿನ ವರ್ಷಗಳಲ್ಲಿ ಪಡೆದುಕೊಳ್ಳಲಿ, ಬಡವರಿಗೆ ಇದೇ ರೀತಿಯಾದಂಥ ನೆರವನ್ನು ನೀಡಲಿ. ಶಿಕ್ಷಣ ಕ್ಷೇತ್ರ ಈ ಹಿಂದೆ ಸೇವೆಯ ಕ್ಷೇತ್ರವಾಗಿತ್ತು, ಆದರೆ ಇವತ್ತು ಅದು ವಾಣಿಜ್ಯೀಕರಣಗೊಂಡಿದೆ. ಆ ಒಂದು ನಿಟ್ಟಿನಲ್ಲೂ ಕೂಡ ಅತ್ಯುತ್ತಮವಾದಂಥ ಶಿಕ್ಷಣ, ಅತಿ ಕಡಿಮೆ ಬೆಲೆಗೆ ಶಿಕ್ಷಣವನ್ನು ನೀಡ್ತಾ ಇರುವಂಥ ಈ ರೀತಿಯಾದಂತಹ ಕಾವೇರಿ ಸಮೂಹ ವಿದ್ಯಾಸಂಸ್ಥೆಗಳು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.